Dharmasthala ಪ್ರಕರಣದಲ್ಲಿ ಧರ್ಮದೊಡೆಯ ಇವತ್ತು ನಮಗೆ ಗೆಲುವನ್ನು ತಂದು ಕೊಟ್ಟಿದ್ದಾನೆ.
ಈ ರಾಜ್ಯದಾದ್ಯಂತ ಸುಳ್ಳುಗಳ ಕಂತೆಗಳನ್ನ ರಾಜ್ಯದ ಜನರ ಮುಂದೆ ಇಟ್ಟಿದ್ರು. ಅದೇ ಕೇಸನ್ನ ಈಗ ಕ್ಲೋಸ್ ಮಾಡಿ, FIR quash ಮಾಡಿ ಅಂತ girish mattannanavr, ತಿಮರೋಡಿ, ವಿಠ್ಠಲಗೌಡ ಸೇರಿದಂತೆ 4 ಜನ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ.
ಈ ಗೆಲುವು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮದಲ್ಲ, ಇದು ಅಣ್ಣಪ್ಪ ಸ್ವಾಮಿಯ ಗೆಲುವು ಅಂತ ನಾನು ಇವತ್ತು ಮೊದಲನೇ ಬಾರಿ ಏನು ಹೇಳ್ತಾ ಇಲ್ಲ, ಪದೇ ಪದೇ ಎಲ್ಲ ವೇದಿಕೆಗಳಲ್ಲೂ ಕೂಡ ನಾನು ಹೇಳ್ಕೊಂಡು ಬರ್ತಾನೆ ಇದ್ದೀನಿ. ಸ್ನೇಹಿತರೆ, ಆ ಗ್ಯಾಂಗ್ ಬಂದು ಒಂದು ವಿಚಾರವನ್ನ ಹೇಳ್ತು, ಅದನ್ನ ಸಮೀರು ಒಂದು ವಿಡಿಯೋ ಮೂಲಕ ಮತ್ತೆ ಅದನ್ನು ಪಸರಿಸುವಂತಹ ಪ್ರಯತ್ನವನ್ನ ಮಾಡ್ದ. ಧರ್ಮಸ್ಥಳದಲ್ಲಿ Dharmasthala ದೇವಸ್ಥಾನದ ಆಡಳಿತದವರು ಸೌಜನ್ಯ ಎಂಬ ಹೆಣ್ಣು ಮಗಳ ಮೇಲೆ ಅತ್ಯಾಚಾರವನ್ನ ಮಾಡಿ ಭೀಕರವಾಗಿ ಸಾಯಿಸಿಬಿಟ್ಟರು, ಅಥವಾ ವೀರೇಂದ್ರ ಹೆಗ್ಗಡೆರವರ ಕುಟುಂಬದ ಮೇಲೆ ಬೊಟ್ಟು ಮಾಡಿ ವಿಡಿಯೋನ ಮಾಡ್ದ. ಬಹುಶಃ ರಾಜ್ಯದಲ್ಲಿ ಮೊದಲ ಬಾರಿಗೆ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟವು ನಾನೇ ಅಂತ ಅನ್ಸುತ್ತೆ. ಆ ವಿಡಿಯೋಗೆ ವಿಡಿಯೋನ ಕೊಟ್ಟೆ, ವಿಡಿಯೋಗೆ ಪ್ರತಿಕ್ರಿಯೆಯನ್ನು ಕೊಟ್ಟೆ, ನೆಗೆಟಿವಿಟಿಯನ್ನು ಸ್ಪ್ರೆಡ್ ಮಾಡಿದ್ರಿ. ಅದಾದ ಮೇಲೆ ಒಂದು 3 ತಿಂಗಳ ಗ್ಯಾಪ್ ತಗೊಂಡ್ರು. ತಿರ್ಗಾ ಆ ಸಮೀರ ಬಂದು ಸಾವಿರಾರು ಜನರನ್ನ, ಅದರಲ್ಲೂ ಮಹಿಳೆಯರನ್ನ ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮಾಡಿ ಕೊಲೆಗಳನ್ನು ಮಾಡಿ ಹೂಳಲಾಗಿದೆ ಅಂತ ಒಂದು ಸುಳ್ಳಿನ ಸುದ್ದಿಯನ್ನ ಹಬ್ಬಿಸ್ದ. ಅದು ಎಷ್ಟು ದೊಡ್ಡದಾಗಿತ್ತು ಅಂತಂದ್ರೆ ಜನ ಒಂದು ಕ್ಷಣ ಯೋಚಿಸಿದ್ರು ಅವನು ಹೇಳ್ತಿರೋದು ನಿಜಾನ ಅಂತ. ಅವನು ಹೇಳಿದ 1000 ಶವಗಳು ಬಿಡಿ, ಅವರ ಆರೋಪದ ಸತ್ಯಾಂಶತೆ ಹೊರಗೆ ಬರೋಕ್ಕೆ ಕನಿಷ್ಠ ಒಂದು 10 ಅಸ್ಥಿ ಪಂಜರವಾದರೂ ಸಿಗಬೇಕಿತ್ತಲ್ವಾ? ಸಿಗ್ತಾ ಇಲ್ಲ. ಅವತ್ತಿಂದ ಇದೇ ವಾದವನ್ನು ನಾವು ಮಾಡ್ಕೊಂಡು ಬಂದ್ವಿ. ಇಲ್ಲ ನೋಡಿ ಅಲ್ಲೇನು ಸಿಗ್ತಾ ಇಲ್ಲ ರೀ, ಅವ್ರು ಸುಳ್ಳು, ಇವರು ನಕಲಿ ಹೋರಾಟಗಾರರು ಅಂತೆಲ್ಲ ವಾದ ಮಾಡಿದ್ವಿ. ಏಯ್ ನೀನಂತ, ಏಯ್ ನಿನಗೆ ಪೇಮೆಂಟ್ ಆಗಿದೆ, ಏಯ್ ನಿನಗೆ ಧರ್ಮಸ್ಥಳದಿಂದ ಪೇಮೆಂಟ್ ಬಂದಿದೆ ಮಾತಾಡಿದ್ರಿ. ನಿಮಗೆ ಬೇಕಾದಾಗ ದೂರನ್ನು ನೀಡೋದು, ಬೇಡವಾದಾಗ ಕೋರ್ಟ್ಗೆ ಹೋಗಿ ದೂರನ್ನು ವಾಪಸ್ ಪಡಿತೀನಿ, FIR ಅನ್ನು ಸ್ಕ್ವಾಶ್ ಮಾಡಿ ಅಂತ ಕೇಳ್ಕೊಳ್ಳೋದು. ಏನು ಹಿಂದೂ ದೇವಸ್ಥಾನ ಬಿಟ್ಟು ಬಿದ್ದಿದೆಯೇನ್ರಿ? ರಾಜ್ಯದಲ್ಲಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ಬೆಲೆ ಇದೆಯಾ ಇಲ್ವಾ? ಇದು ಬರೀ ಒಂದು ದೂರಿನ ಕಥೆಯಲ್ಲ, ಇದು ಜಾಗತಿಕ ಮಟ್ಟದಲ್ಲಿ ನಡೆದಂತಹ ದೊಡ್ಡ ಷಡ್ಯಂತ್ರದ ಬಟಾ ಬಯಲಾದಂತಹ ರೋಚಕ ಇತಿಹಾಸ. ಇದು ಉಳ್ಕೊಳ್ಳುತ್ತೆ ಪರ್ಮನೆಂಟ್ ಆಗಿ. ಈ ಷಡ್ಯಂತ್ರ ಹೇಗೆ ಶುರುವಾಯಿತು, ಹೇಗೆ ಸೋತೋಯ್ತು, ಬನ್ನಿ ನಾನು ದಿನಾಂಕಗಳ ಸಮೇತ ಹೇಳ್ಬಿಡ್ತೀನಿ ನಿಮಗೆ, ದಿನಾಂಕ ಸಮೇತ ಹೇಳ್ಬಿಡ್ತೀನಿ.
ಸುಳ್ಳಿನ ಈ ಕಟ್ಟಡದ ಅಡಿಪಾಯ ಹೇಗೆ ಬಿತ್ತು ಅನ್ನೋದನ್ನು ನೀವೆಲ್ಲ ಯೋಚನೆ ಮಾಡಬೇಕು. ಜೂನ್ 25, 2025ನೇ ತಾರೀಕು ಒಬ್ಬ ವಕೀಲರ ಪತ್ರ ವೈರಲ್ ಆಗುತ್ತೆ ಸಾಮಾಜಿಕ ಜಾಲತಾಣದಲ್ಲಿ. ದೂರುದಾರ ಬರೋದಕ್ಕೂ ಮೊದಲೇ ಕಾನೂನು ಪ್ರಕ್ರಿಯೆಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ, ಅವನಿಗೆ ಪಶ್ಚಾತ್ತಾಪ ಆಗಿದೆ, Dharmasthala ದಲ್ಲಿ ಸಾವಿರಾರು ಶವಗಳನ್ನ ಊತಾಕೇನೆ ಅವನು ಬರ್ತಾ ಇದ್ದಾನೆ, ಅವನು ಬರ್ತಾ ಇದ್ದಾನೆ ಅಂತ. ಅದಕ್ಕೆ ತಕ್ಕಂತೆ ನಮ್ಮ ಸಮೀರನ ವಿಡಿಯೋ ಬೇರೆ ಬರುತ್ತೆ, ಏನದು ಶಿವ ತಾಂಡವ ಅದು ಬಿಡಿ, ವಿಚಾರಕ್ಕೆ ಬಂದ್ಬಿಡ್ತೀನಿ. ಜುಲೈ 3ನೇ ತಾರೀಕು 2025 ವಕೀಲರು ದಕ್ಷಿಣ ಕನ್ನಡ ಜಿಲ್ಲೆಯ SP ಭೇಟಿಯಾಗ್ತಾರೆ. ಜುಲೈ 4, 2025ನೇ ತಾರೀಕು ಬೆಳ್ತಂಗಡಿಯ ಠಾಣೆಯಲ್ಲಿ FIR ದಾಖಲಾಗುತ್ತೆ. ಷಡ್ಯಂತ್ರದ ಆಟ ಅಧಿಕೃತವಾಗಿ ಶುರುವಾಯಿತು ಅಂದ್ಕೊಳ್ಳಿ. ಜುಲೈ 11, 2025 ದೂರುದಾರ chinnayya ಅಂದರೆ ಮುಸುಕುದಾರಿ ಹಾಕೊಂಡು ಬಂದಲ್ಲ, ನಿಮ್ಮ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಭೀಮಾ ಕೋರ್ಟಿಗೆ ಬಂದು ಹೇಳಿಕೆಯನ್ನು ಕೊಡ್ತಾನೆ. ಜುಲೈ 15, 2025 ಇಲ್ಲೇ ನೋಡಿ, ಸುಳ್ಳಿಗೆ ಬೆಂಬಲ ನೀಡೋಕೆ ಅಂತ ಸುಜಾತಾ ಭಟ್ ಎಂಬುವವರನ್ನ ನಕಲಿ ದೂರನ್ನು ನೀಡ್ತಾರೆ. ಅನನ್ಯ ಭಟ್ ಎನ್ನುವಂತಹ ಮಗಳಿದ್ಲು, ಆ ಮಗಳನ್ನ ಅಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಯಿತು. ನನ್ನ ಮಗಳ ನನ್ನ ಮಗಳನ್ನ ಹುಡ್ಕೊಂಡು ಹೋದಾಗ ನನಗೂ ಹೊಡೆದ್ರು ಆ ದೇವಸ್ಥಾನದ ಆಡಳಿತದವರು. ಈ ರೀತಿ ಒಂದಷ್ಟು ಬೆಂಬಲ ಕೊಡಲಿಕ್ಕೆ ಒಂದಷ್ಟು ಆಗ್ತದೆ. ಜುಲೈ 20, 2025 ಆರೋಪಗಳ ತೀವ್ರತೆ ಜಾಸ್ತಿ ಆದಾಗ SIT ರಚನೆ ಆಗುತ್ತೆ.
ರಾಜ್ಯ ಸರ್ಕಾರಕ್ಕೆ ಮೊಟ್ಟ ಮೊದಲನೇದಾಗಿ ನಾನು ಒಂದು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ವೆರಿ ಬ್ಯೂಟಿಫುಲ್ ಆರ್ಡರ್ ಮಾಡಿದ್ದಾರೆ ಸಿದ್ದರಾಮಯ್ಯನವರೇ, ನಿಮಗೆ ಒನ್ಸ್ ಅಗೇನ್ thank you. ಗೆಲುವಿನ ಹೆಬ್ಬಾಗಿಲು ಮುಟ್ಟಿದ್ದೇವೆ ಅಂತ ನಾನು ಹೇಳ್ಬೋದು. ಮತ್ತು ಪರರ ಒಕ್ಕೂಟ ಎಲ್ಲರೂ ಸೇರಿಕೊಂಡು, mahesh shetty ತಿಮರೋಡಿ ಅವರೆಲ್ಲರೂ ಸೇರಿಕೊಂಡು ನಾವು SITಯನ್ನು ಇನ್ನೂ ಗಟ್ಟಿಯಾಗಿ ಮಾಡಬೇಕು, ಅವ್ರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ಒಂದು ವೇಳೆ ಇವರೇನಾದರೂ SIT ನಿಲ್ಲಿಸಿದ್ರೆ ನಾವೇ ಹೋಗಿ ನೂರಾರು ಹೂತಿಟ್ಟ ಶವಗಳನ್ನ ನಾವೇ ಹೊರಗಡೆ ತೆಗೆದು ಪೊಲೀಸ್ ಸ್ಟೇಷನ್ ಮುಂದೆ, ಕೋರ್ಟ್ ಮುಂದೆ ಹಾಕೊಂಡು ಬರ್ತೀವಿ.
ಗ್ಯಾಂಗ್ ಮೊದಲ ಗುರಿ ಈಡೇರ್ತು. ಆದರೆ ಈ SIT ರಚನೆಗೆ ನಮ್ಮ ತೆರಿಗೆ ಹಣ ಖರ್ಚಾಯಿತು ಅನ್ನೋದನ್ನ ಯಾರು ಮರಿಬೇಡಿ ದಯವಿಟ್ಟು. SIT ತನಿಖೆಗೆ ಇಳಿದಾಗ ಸತ್ಯದ ಹೆಜ್ಜೆಗಳು ಶುರುವಾದವು. ಜುಲೈ 26, 2025 chinnayya SITಗೆ ಹೇಳಿಕೆಯನ್ನು ನೀಡ್ತಾನೆ. ಜುಲೈ 28ರಿಂದ ಆಗಸ್ಟ್ 4ರವರೆಗೆ chinnayya ಗುರುತು ನೀಡಿದ 13 ಸ್ಥಳಗಳಲ್ಲಿ SIT ಉತ್ಖನನ ಮಾಡುತ್ತದೆ. ಈ 13 ಸ್ಥಳಗಳಲ್ಲಿ ಒಂದಾದರೂ ಅಸ್ಥಿಪಂಜರ ಸಿಗಬೇಕಾಗಿತ್ತಲ್ವಾ? ಸಿಗ್ತಾ ಇಲ್ಲ. ಯಾವುದೋ ಒಂದು ಎರಡು ಸಿಕ್ತಂತೆ, ಅದು ಗಂಡಿಸದ್ದು ಅಂತ FSL report ಬಂತು ಅಂತ ಸ್ವತಃ ಸರ್ಕಾರದ ವಕೀಲರೇ ಕೋರ್ಟ್ನಲ್ಲಿ ಒಪ್ಕೊಂಡಿದ್ದಾರೆ. ಯಾವ್ದಾದ್ರು ಡೌಟ್ ಇದ್ದರೆ ಗೂಗಲ್ ಮಾಡಿ ನೋಡ್ಕೊಳ್ಳಿ. ಆಗಸ್ಟ್ 13, 2025 ಅತ್ಯಾಧುನಿಕ GPR ತಂತ್ರಜ್ಞಾನ ಬಳಸಿ ಶೋಧವನ್ನು ನಡೆಸ್ತಾರೆ. ತಂತ್ರಜ್ಞಾನವು ಹೇಳುತ್ತೆ ಇಲ್ಲಿ ಯಾವುದೇ ಅಸ್ಥಿಪಂಜರಗಳಿಲ್ಲ ಅಂತ. ಸತ್ಯ ಗೆದ್ದಾಗ ಏನಾಯಿತು? ಬುರುಡೆ ಗ್ಯಾಂಗಿನ ಪಂಚರ್ ಆಯಿತು.
ಆಗಸ್ಟ್ 23, 2025 ಸುಳ್ಳು ಹೇಳಿಕೆ ನೀಡಿದ ಕಾರಣಕ್ಕೆ ದೂರುದಾರ chinnayya ನನ್ನ ಬಂಧಿಸಲಾಯಿತು. ಆತನನ್ನ ಜೈಲಿಗೂ ಕೂಡ ಕಳಿಸಲಾಯಿತು. ಆಗಸ್ಟ್ 26, 2025 SIT ತಂಡ ಈ ಷಡ್ಯಂತ್ರದ ಮುಖ್ಯಸ್ಥ ತಿಮರೋಡಿಯ ಮನೆಯನ್ನ ಶೋಧಿಸಲು ಆರಂಭ ಮಾಡ್ತಾರೆ. ಷಡ್ಯಂತ್ರದ ದಾರಿಯಲ್ಲಿ ಹೋಗುತ್ತಿದ್ದ ತನಿಖೆ ಈಗ ಷಡ್ಯಂತ್ರಕಾರರತ್ತ ತಿರುಗಿತು. ಸೆಪ್ಟೆಂಬರ್ 5 ಮತ್ತು 6 ಗಿರೀಶ್ ಮಟ್ಟಣ್ಣ ಮತ್ತು ಅಭಿಷೇಕ್ ಇಂತಹ ಕೆಲವು ಕಚಡಗಳಿಗೆ ನೋಟಿಸನ್ನು ಕೊಟ್ಟು ವಿಚಾರಣೆಯನ್ನ ಮಾಡುತ್ತೆ SIT. October 6, 2025 ಬಂಗ್ಲೆಗುಡ್ಡ ಅರಣ್ಯ ಸರ್ವೆ ನಡೆಯುತ್ತೆ. SIT ತನಿಖೆ ಮುಂದುವರಿತಾನೇ ಇದೆ. ಅಕ್ಟೋಬರ್ 17ನೇ ತಾರೀಕು 2025 SIT Dharmasthala ಗ್ರಾಮ ಪಂಚಾಯಿತಿಗೆ ಹೋಗಿ ವಿಚಾರಣೆಯನ್ನ ಮಾಡುತ್ತೆ. ಕೆಲವೊಂದಷ್ಟು ದಾಖಲೆಗಳನ್ನ ಶೋಧ ಮಾಡಿ ತೆಗೆದುಕೊಂಡು ಬರುತ್ತೆ. ಅಕ್ಟೋಬರ್ 25, 2025 ಬುರುಡೆ ಗ್ಯಾಂಗ್ನ ಮುಖ್ಯಸ್ಥ ತಿಮರೋಡಿ, girish mattannanavr, ಜಯಂತ್ ಟಿ, ವಿಠ್ಠಲ ಗೌಡ ಮತ್ತು ಸುಜಾತ ಭಟ್ ಇವರಿಷ್ಟು ಜನರಿಗೆ SITಯಿಂದ ನೋಟಿಸ್ ತಲುಪುತ್ತೆ. ನೋಟಿಸ್ ಏನಿರುತ್ತೆ ಅಂತಂದ್ರೆ, ನೀವು ಬಂದು ವಿಚಾರಣೆಗೆ ಹಾಜರಾಗಬೇಕು, ಇಲ್ಲ ಅಂತಂದ್ರೆ ನಿಮ್ಮನ್ನ ಬಂಧಿಸ್ತೀವಿ ಅಂತ. ತಿಮರೋಡಿ ಆ್ಯಂಡ್ ಗ್ಯಾಂಗ್ ಸದಸ್ಯರು ವಿಚಾರಣೆಗೆ ಹಾಜರಾಗೋದಿಲ್ಲ. ಸುಜಾತ ಭಟ್ ಮಾತ್ರ ಪಾಪ ಬರ್ತಾರೆ, ಬಂದ್ಬಿಟ್ಟು ಮಾಧ್ಯಮದವರಿಗೆ ಬೈಕೊಂಡು ಗೀಕೊಂಡು ಹೋಗ್ತಾರೆ. ಈಗ ಬುರುಡೆ ಗ್ಯಾಂಗ್ಗೆ ಹೆದರಿಕೆ ಶುರುವಾಗಿದೆ ಅಂತ ಒಂದಷ್ಟು ಐಡಿಯಾ ನಮಗೆ ಬಂದ್ಬಿಡ್ತು. ಈಗ ಬಂತು ಅಸಲಿ ನಾಟಕ. ಅಕ್ಟೋಬರ್ 29, 2025 ಕೊನೆಗೂ ತಮ್ಮ ವಿರುದ್ಧವೇ ಕೇಸು ದಾಖಲಾಗುತ್ತೆ ಅಂತ ಅರಿತ ಈ ಗ್ಯಾಂಗ್ FIR ರದ್ದು ಕೋರಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸುತ್ತೆ. ದೂರು ಕೊಟ್ಟವರೇ ಈ ಕೇಸ್ ಬೇಡ, ನಾವು ಸುಮ್ಮನೆ ಆಗ್ತೀವಿ, ನಮ್ಮನ್ನ ಬಿಟ್ಬಿಡಿ ಅಂತ ಕೋರ್ಟ್ಗೆ ಹೋಗ್ತಾರೆ. ಇದಕ್ಕಿಂತ ದೊಡ್ಡ ಸೋಲು ಇನ್ನೇನ್ರಿ ಇದೆ? ನಾವೇಲ್ವೇನ್ರಿ ಗೆದ್ದಿದ್ದು? ಇದನ್ನೇ ಅಲ್ವೇನ್ರಿ ನಾನು ಮೊದಲೇ ಹೇಳಿದ್ದು? ಇಲ್ಲಿ ವಿಚಾರಕ್ಕೆ ಬಂದ್ಬಿಡ್ತೀನಿ. ಈ ಕಾಲಗಣನೆ ಸ್ಪಷ್ಟವಾಗಿ ತೋರಿಸ್ತಾ ಇದೆ, ಇದು ಒಂದು ಪೂರ್ವಯೋಜಿತ ಸುಳ್ಳು ಮತ್ತು ಷಡ್ಯಂತ್ರ. ಆದರೆ ಈ ಷಡ್ಯಂತ್ರದಲ್ಲಿ ನಷ್ಟ ಆಗಿದ್ದು ಯಾರಿಗೆ? ನಾವು ಅಣ್ಣಪ್ಪನ ಪರವಾಗಿ ಈ ಪ್ರಶ್ನೆಯನ್ನ ಕೇಳಲೇಬೇಕು. ಅಣ್ಣಪ್ಪನ ಹತ್ರನೇ ಈ ಪ್ರಶ್ನೆಯನ್ನ ಕೇಳ್ತೀನಿ. ಅಣ್ಣಪ್ಪ, ರಾಜ್ಯದ ಜನತೆಯ ತೆರಿಗೆ ಹಣ, ಪೊಲೀಸ್ ಶಕ್ತಿಯನ್ನ ಹುಚ್ಚುಚ್ಚಾಗಿ ದುರುಪಯೋಗ ಮಾಡ್ಬೋದಾ? ಈ ನಕಲಿ ದೂರಿಗಾಗಿ ಕೋಟ್ಯಾಂತರ ರೂಪಾಯಿ ಖರ್ಚಾಗಿದೆ. ನಮ್ಮ ತೆರಿಗೆ ಹಣವನ್ನ ಹೀಗೆ ಪೋಲು ಮಾಡಿದ ಗ್ಯಾಂಗ್ನಿಂದಲೇ ಈ ಎಲ್ಲ ಹಣವನ್ನ, ಈ ಎಲ್ಲ ಖರ್ಚನ್ನ ವಸೂಲಿ ಮಾಡಬೇಕಾಗಿರೋ ಜವಾಬ್ದಾರಿ ನಿಂದು. ಇದು ಕೇವಲ Dharmasthalada ರಕ್ಷಣೆ ಅಲ್ಲ, ಇದು ನಮ್ಮ ರಾಜ್ಯದ ಆಸ್ತಿಯ ರಕ್ಷಣೆ.
ಧರ್ಮದೊಡೆಯ ನಮ್ಮನ್ನ ಗೆಲ್ಲಿಸಿದ್ದಾನೆ. ಈಗ ನ್ಯಾಯಕ್ಕಾಗಿ ನಿಲ್ಲುವುದು ನಮ್ಮೆಲ್ಲರ ನಿಮ್ಮೆಲ್ಲರ ಜವಾಬ್ದಾರಿ. ಈ ಜಾಗತಿಕ ಷಡ್ಯಂತ್ರದ ಶಕ್ತಿಗಳು ಯಾರು ಎಂಬುದನ್ನ SIT ಬಯಲು ಮಾಡಬೇಕು. ಈ ಸತ್ಯದ ಗೆಲುವಿನ ಸಂದೇಶವನ್ನ ಎಲ್ರಿಗೂ ತಲುಪಿಸಿ. ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಪಾಪ, ಇನ್ನ ಮಬ್ಬಲ್ಲಿದ್ದಾರೆ, ಅದೇ ಮಬ್ಬಿನಲ್ಲಿ, ಅದೇ ಸಮೀರನ ಮಬ್ಬಿನಲ್ಲಿ, ಅದೇ ಮಟ್ಟಣ್ಣನ ಮಬ್ಬಿನಲ್ಲಿ, ಅದೇ ತಿಮರೋಡಿಯ ಮಬ್ಬಿನಲ್ಲಿ. ಈ ಪ್ರಕರಣದಲ್ಲಿ ತನಿಖೆಯ ಸಂಪೂರ್ಣ ವೆಚ್ಚವನ್ನ ಷಡ್ಯಂತ್ರಕಾರರಿಂದ ವಸೂಲಿ ಮಾಡಲೇಬೇಕು. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಅವಾಗವಾಗ ನೋಡ್ತಾ ಇರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮಸ್ಕಾರ.